Vijay Shah. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ ವಿಜಯ್ ಶಾ.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ ವಿಜಯ್ ಶಾ.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ ವಿಜಯ್ ಶಾ.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था।
भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन कर्नल sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन कर्नल sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel Sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ, ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था।
भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel Sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ, ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।
Colonel sophia Qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन कर्नल sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन कर्नल sophia qureshi, समस्त देशवासियों से।
colonel sophia qureshi ವಿರುದ್ಧ ವಿವಾದಾತ್ಮಕ ಹೇಳಿಕೆ ಮೂರನೇ ಬಾರಿ ಕ್ಷಮೆ ಕೇಳಿರೋದು ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ. ಇದು ನನ್ನ ಭಾಷಾ ತಪ್ಪು ಅಷ್ಟೇ, ನನ್ನ ಭಾವನೆಗಳು ಕರೆಕ್ಟಾಗಿದೆ, ನನ್ನ ಭಾಷೆ ತಪ್ಪಾಗಿರಬಹುದಲ್ಲಿ, ಇದಕ್ಕಾಗಿ ನನ್ನ ಸಹೋದರಿ ಸೋಫಿಯಾ ಅವರಲ್ಲಿ ದೇಶದ ಜನತೆಯ ಮುಂದೆ ನಾನು ಕ್ಷಮೆ ಕೇಳ್ತೀನಿ ಅಂತ ವಿಡಿಯೋವನ್ನು ಮಾಡಿದ್ದಾರೆ ಅವರು. ಯಾರನ್ನು ನೋಯಿಸೋದು ನನ್ನ ಉದ್ದೇಶನೇ ಆಗಿರಲಿಲ್ಲ, ತಪ್ಪು ಮಾತುಗಳಿಗೆ ಮತ್ತೊಮ್ಮೆ ಕೈ ಮುಗಿದು ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಕ್ಷಮೆಯಾಚನೆಯ ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ ವಿಜಯ್ ಶಾ. ಸುಪ್ರೀಂ ಕೋರ್ಟ್ ಸೂಚನೆ ಪ್ರಕಾರ SIT ರಚಿಸಿದ್ದಾರೆ ಮಧ್ಯಪ್ರದೇಶದ ಕಡೆಯಿಂದ. ಹಾಗಾಗಿ ಮತ್ತೊಮ್ಮೆ ಕ್ಷಮೆ ಕೇಳಿದ್ದಾರೆ Vijay Shah.
पिछले दिनों पहलगाम में हुए जघन्य हत्याकांड से मन दुखी और विचलित था। मेरा राष्ट्र के प्रति अपार प्रेम और भारतीय सेना के प्रति आदर और सम्मान हमेशा रहा है। मेरे द्वारा कहे गए शब्दों से समुदाय, धर्म और देशवासियों को दुख पहुंचा है। ये मेरी भाषाई भूल थी। मेरा आशय किसी भी धर्म, जाति या समुदाय को ठेस पहुंचाना या आहत करना नहीं था। भूलवश अपने द्वारा कहे गए शब्दों के लिए मैं पूरी तरह भारतीय सेना, बहन colonel sophia qureshi, समस्त देशवासियों से।